ನಮಸ್ತೆ, welcome back to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ರು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ರು. So late night thoughts of your person. Okay, ನಿಮ್ಮ ವ್ಯಕ್ತಿ ಯಾರನ್ನು ನೀವು ಭಾಳ ಪದೇ ಪದೇ ಯೋಚನೆ ಮಾಡ್ತಿದ್ದೀರಿ, ನಿಮ್ಮ ಮನಸ್ಸೊಳಗೆ ಅವ್ರದ್ದು ಯೋಚನೆಗಳು ಪದೇ ಪದೇ ಬರ್ತದವು, ನಿಮಗೆ ಮರೆಯೋಕ್ಕಾಗ್ತಾ ಇಲ್ಲ ಅಂಥ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಯಾಕಂದ್ರೆ ಅದು ಎನರ್ಜಿ ಇಬ್ಬರದು ಮ್ಯಾಚ್ ಆಗಬೇಕು. ಅವರು ನಿನ್ನ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು ಅಂತ ನೋಡೋಣ ಅಂತ. ಆ ವ್ಯಕ್ತಿದ 3 ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. So thank you for your love and support, return viewers and subscribers. So Awaken Tarot with Nikitha, Nikitha tarot reading, Kannada tarot reading, tarot reading in Kannada, no contact, third party, current feelings, ಅವ್ರ ಬಗ್ಗೆ ನೀವು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ, ನಮ್ಮ ರಿಲೇಷನ್ಶಿಪ್ ಮುಂದೆ ಹೆಂಗೆ ಹೋಗತಿ ಅಂತ ಎಲ್ಲ ಏನಾದ್ರು ಹುಡ್ಕಾಕತ್ತಿದ್ರೆ you are in the right place. ನಿಮ್ಗೆ ಇಲ್ಲೆಲ್ಲನೂ ಸಿಗ್ತಾ ಐತೆ. Okay, let us start the reading. ಜೈ ಭೈರವಿ ದೇವಿ ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ಏನು ಯೋಚನೆ ಮಾಡ್ತಾಯಿದ್ರು? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. We are the world. Experiencing playfulness. So ಇಲ್ಲಿ ಕೆಲವೊಬ್ಬರು ವ್ಯಕ್ತಿ, ಯಾಕಂದ್ರೆ ಭಾಳ ಜನ ಅದಿರಿ, collective tarot ಇದು, Timeless tarot. ನೀವು ಯಾವತ್ತು ನೋಡ್ತೀರ ಅವತ್ತು ನಿಮ್ಗೆ ರೆಸೊನೇಟ್ ಆಕತಿ. ನಿಮ್ಮ ಜೋಡಿ ಊರು ಸತ್ಬೇಕು, ನಿಮ್ಮನ್ನೆಲ್ಲರ ಟೂರ್ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಿದಾರ. ಸೊ ನಿಮ್ಮನ್ನು ಒಂದು ಫ್ಯಾಮಿಲಿಯಾಗಿ ನೋಡ್ತಿದಾರ, ನಿಮ್ಮನ್ನು ಫ್ಯಾಮ್ಲಿಗೆ ಇಂಟ್ರೊಡ್ಯೂಸ್ ಮಾಡ್ಬೇಕಂತಲೂ ಯೋಚನೆ ಮಾಡ್ತಿದ್ರು ನಿನ್ನೆ ರಾತ್ರಿ. ಕೆಲವೊಬ್ಬರು ಒಂದು ಒಳ್ಳೆ ಟೈಮ್ ಬರಲಿ ಅಂತಲೂ ಕಾಯ್ತಿದಾರ. ಇಷ್ಟೆಲ್ಲ ನಡುವೆ ಅಂದ್ರೆ ಹಿಂಗೆಲ್ಲ ಏನು ಯೋಚನೆಗಳು ಬಂದವರಿಗೆ ಒಂದು ಒಳ್ಳೆ ಟೈಮ್ ಬರಲಿ, ಕಾಯ್ತಾ ಇರಬೇಕು ಅಂತಲೇ ಯೋಚನೆ ಮಾಡ್ತಿದ್ರು. ಅದ್ರ ಈಗ ಟೈಮ್ ಸರಿ ಇಲ್ಲ ಅಂತ ಅವರಿಗೆ. ಓಕೆ, ನೀವೊಂದು ಫ್ಲರ್ಟಿಂಗ್ ಎನರ್ಜಿನೂ ಐತಿ. ಫ್ಲರ್ಟಿಂಗ್ ಎನರ್ಜಿ ಅಂದ್ರೆ ನಿಮ್ಮ ಜೊತೆಗೆ ಒಂದು ಸುಮ್ಮನೆ ತಮಾಷೆಯಾಗಿ ಮಾತಾಡ್ಕೊಂಡಿರೋದಿರ್ತದಲ್ಲ, ಆ ರೀತಿಯಾದಂಥ ಒಂದು ಎನರ್ಜಿನೂ ಐತಿ ಇಲ್ಲೇ. ಖುಷಿಯಾಗಿರ್ಬೇಕು ನಿಮ್ಮ ಜೊತೆಗೆ ಅಂತಲೇ ಯೋಚನೆ ಮಾಡ್ತಿದ್ರು. ಸೊ ಕ್ಲಾರಿಫೈ ಮಾಡೋಣ ಅಂತ ಏನು ನಾವು ದಿನ ಸ್ವಲ್ಪ ಡಿಟೇಲ್ ಆಗಿ ತಿಳ್ಕೊಬೋದು. Let us clarify this. We are the ವರ್ಲ್ಡಿಗೆ experiencing, conditioning, clinging to the past, participation.
ಹಳೆ ನೆನಪುಗಳನ್ನು ಮಾಡ್ಕೊಳಕತ್ತಿದ್ರು ಭಾಳ ನಿಮ್ಮ ವ್ಯಕ್ತಿ. ಅದು ಯೋಚನೆ ಭಾಳ ಬರಾಕತ್ತಿದ್ವು ಅವರಿಗೆ. ಬೇಜಾರನ್ನು ಮಾಡ್ಕೊಳಕತ್ತಾರ. ಎಮೋಷ್ನಲಿ ಭಾಳ ಬೇಜಾರಾಗ್ಯಾರ. ಯೋಚನೆ ಒಂದೇ ಅಲ್ಲ, ಮಾನಸಿಕವಾಗಿನೂ ಅವರಿಗೆ ನೋವಾಗ್ತೈತಿ. ನಿಮ್ಮ ಜೊತೆಗೆ ಇಲ್ಲಿ ಓಡಾಡ್ಬೇಕಂತ ಅನ್ಕೊಂಡಾರ ಕೆಲವೊಬ್ರೆಲ್ಲ ಹೇಳಿದ್ದೆ. ಸೊ ನೀವು ಆಲ್ರೆಡಿ ನಾವೆಲ್ಲ ತಿರ್ಗಾಡ್ಕೊಂಬಂದೇವ್ರಿ, ನಾವೆಲ್ಲ ಚಲೋ ಟೈಮ್ ಸ್ಪೆಂಡ್ ಮಾಡಿದ್ವಿ ರೀ ಅಂತೆಲ್ಲ ನಿಮ್ಗಿದ್ರೆ ಅದನ್ನ they are ರೀಕಲೆಕ್ಟಿಂಗ್ ಇದೆ. ಒಂಥರ ಬೂಸ್ಟಿಂಗ್ ಎನರ್ಜಿ ಆಗ್ತಾಯಿತ್ತು ಅವರಿಗೆ. ಬೇಜಾರು ಆಕತ್, ಮನಸ್ಸಿಗೆ ನೋವು ಆಗ್ತೈತಿ, ಬಟ್ ಅದು ನೆನೆಸ್ಕೊಂಡಾಗ ಏನೋ ಒಂಥರ ಖುಷಿ ಖುಷಿ ಬರ್ತಾಯ್ತು. ಅದು ನೆನೆಸ್ಕೊಳಕತ್ತಿದ್ರು ನಿನ್ನೆ ನಿಮ್ಮ ಅಂದ್ರೆ ಮಿಸ್ ಮಾಡ್ಕೊಂಡ್ರು ನಿಮ್ಮ ನಿನ್ನೆ ರಾತ್ರಿ ನಿಮ್ಮನ್ನು. ಕೆಲವೊಬ್ಬರು ವ್ಯಕ್ತಿ ಏನೈತಲ್ಲ, ನಿನ್ನೆ ರಾತ್ರಿ ನಿಮ್ಮನ್ನ ಏನೋ ಅನ್ಕೊಂಡಿದ್ರು ಅನ್ಸತ್ತೆ, ನೀವೇನೋ ಆದ್ರಿ ಅಂದ್ರೆ ನಿಮ್ಮನ್ನು ಭಾಳ ಮೈಲ್ಡ್ ಆಗಿರ್ತೀರಿ, ನಿಮ್ಗೇನೂ ಜಗತ್ತು ಗೊತ್ತಿಲ್ಲ, ಹಂಗೆ ಅನ್ಕೊಂಡಿದ್ರು. ಬಟ್ ನೀವು ಅದಿರಿ, ಹಂಗೆ ಇನ್ನೋಸೆಂಟ್ ಅದಿರಲ್ಲ ಅನ್ನಂಗಿಲ್ಲ, ಬಟ್ ಸ್ಟ್ರಾಂಗ್ ಅದಿರಿ, ಒಳಗಿಂದ ಭಾಳ ಸ್ಟ್ರಾಂಗ್ ಅದಿರಿ ಅಂತ ಅವ್ರಿಗೆ ನಿನ್ನೆ ಅನ್ಸಾಕತ್ತಿತ್ತು. ಸುಮ್ಮನೆ ಅದಿರಿ ಅಂತಂದ್ರೆ ನಿಮ್ಗೇನು ಗೊತ್ತಿಲ್ಲ ಅಂತ ಅಂತೇವಲ್ಲ, ಆ ರೀತಿ. ಆ ರೀತಿಲೂ ನಿಮ್ಮ ಬಗ್ಗೆ ಫೀಲ್ ಮಾಡ್ಯಾರ. ಇಲ್ಲಿ ಕೆಲವೊಂದು ಸಲ ಏನಾಗೈತೆ ಅಂದ್ರೆ ಕೆಲವೊಬ್ರಿಗೆ relationship ಒಳಗೆ ಅಥವಾ ನಿಮ್ಮಿಬ್ಬರ ಮಧ್ಯೆ ಕಂಡೀಷನ್ಸ್ ಭಾಳ ಬಂದ ಅನಿಸ್ತದೆ. ನೀ ಹಿಂಗೆ ಇರಬೇಕು, ನೀ ಹಿಂಗೆ ಮಾಡಬೇಕು, ಹಾಗಾಗಿನೂ ಈ ರಿಲೇಷನ್ಶಿಪ್ಪು ಮೋಸ್ಟ್ಲಿ ದೂರ ಆಗಿರ್ಬೋದು, ಮಾನಸಿಕವಾಗಿ ದೂರ ಆಗಿರ್ಬೋದು, ಮಾತುಕತೆ ಇಲ್ಲ, ಏನಿಲ್ಲ, ಒಂದು ಬಾಂಧವ್ಯ ಅನ್ನೋದಿಲ್ಲ, ದೂರ ಆಗಿರಿ ಇನ್ the sense. Literally ನಾ ಒಂದು ತೀರ ನೀ ಒಂದು ತೀರ ಅಲ್ಲ, ಎದುರಿಗೆ ಎದುರಿಗಿದ್ರೂ ಮಖ ತಿರುಗಿಸ್ಕೊಂಡು ಹೋಗುವಂಥದ್ದು. ಮಾನಸಿಕವಾಗಿ ಡೇ ಟು ಡೇ ಲೈಫ್ ಗಂಡ ಹೆಂಡ್ತಿ ಇರ್ತೀರಿ, ಎದ್ರ ಬದ್ರನ ನೋಡ್ತಿರ್ತೀರಿ, ಹೆಂಡ್ತಿ ತನ್ನ ಡ್ಯೂಟಿ ತಾ ಮಾಡ್ತಿರ್ತಾರೆ, ಗಂಡ ತನ್ನ ಡ್ಯೂಟಿ ತಾ ಮನೆಯೊಳಗೆ ಅಂದ್ರೆ ಅಡುಗೆ ಮಾಡೋದೆಲ್ಲ ಹಿಂಗೆ. ಬಟ್ ಅಲ್ಲೊಂದು ಕನೆಕ್ಷನ್ ಅನ್ನೋದು ಇರುತ್ತಲ್ಲ, ಅದು ಕನೆಕ್ಷನ್ ತಪ್ಪಿರ್ಬೋದು ಭಾಳ ಕಂಡೀಷನ್ಸ್ ಆಗಿ. ನಾವು ಉದಾಹರಣೆ ಹೇಳಿದ್ದದ ಗಂಡ ಹೆಂಡ್ತಿದಂದ್ರೆ ನಿಮ್ದು ಯಾವುದೇ ರಿಲೇಷನ್ಶಿಪ್ ತೊಗೊಳ್ರಿ, ನೀವು ಯಾವ ರಿಲೇಷನ್ ಒಳಗದಿರಿ ಅದು ರಿಲೇಷನ್ ಅಂದ್ರೆ ಒಂದು ಪರಿಧಿಯೊಳಗೆ ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತಂದು ಒಂದು ಕಟ್ ಹಾಕ್ಬಿಡ್ತೇವಲ್ಲ, ಅದಕ್ಕೊಂದು ನಮ್ಮ ಮನೆ ಹಿಂಗೈತಿ, ನಮ್ಮ ಮನೆ ರೂಲ್ಸ್ ಹಿಂಗೈತಿ, ನಮ್ಮ ಪದ್ಧತಿಗಳು ಹಿಂಗದಾವು ಅಂತಂದು ಎಲ್ಲ ಹಿಂಗೆ ಕಂಡೀಷನ್ಸ್ ಬರಾಕತ್ವಂದ್ರೆ ಅವ್ರು ಏನದಾರಲ್ಲ ಅವ್ರು ತಮ್ಮತನನ ತಾವು ಮರ್ತು ಬಿಟ್ಟಿರಿ ಅಂತ ಅವ್ರಿಗೆ ಅನ್ಸಾಕತ್ತೈತೆ ಅನಿಸುತ್ತೆ. ನಿಮ್ಮ ಅಂದ್ರೆ ನೀವು ಭಾಳ ಸ್ಟ್ರಾಂಗ್ ಇದ್ರಿ, ಈಗ ಮೋಸ್ಟ್ಲಿ ಎಷ್ಟೊಂದು ಏನೇನೋ ರೂಲ್ಸ್ ಹಂಗಿರ್ಬೇಕು ಹಿಂಗೆ ಅಂದು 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 ನೀವು ಭಾಳನೇ ಅದಕ್ಕೆ ಸಿಕ್ ಹಾಕ್ಕೊಂಡಿರಿ ಅಂತಲೂ ಅವರಿಗೆ ಅನ್ನಿಸ್ತಾ ಇತ್ತು. ಈ ರಿಲೇಷನ್ಶಿಪ್ಪೂ ಹಂಗಾಗಿರ್ಬೋದು, ಭಾಳ ರೂಲ್ಸ್ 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 ರೂಲ್ಸ್, ಹಂಗೆ ಇರಬೇಕು ಹಿಂಗೆ ಇರಬೇಕು, ನಮ್ಮ ಮನ್ಯಾಗ ಹಿಂಗೆ ಇರ್ತೈತಿ, ಸೊಸೈಟಿ ಹಿಂಗೆ ಅಂತತಿ, ಜನ ಏನಂತಾರ, ನಮ್ಮ ಸ್ಟೇಟಸ್ ಏನಾಕತಿ, ಇಂಥವೆಲ್ಲ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ನೀವೇನದಿರಲ್ಲ ನಿಮ್ಮ ರಿಲೇಷನ್ಶಿಪ್ನಾಗ ಒಂದೊಂದು ಪ್ರೀತಿ ವಿಶ್ವಾಸ, ನೀವು ಹೆಂಗೆ ಆರಾಮಿದು ಪ್ಲೇಫುಲ್ನೆಸ್ ಬಂದೈತಲ್ಲ ಇಲ್ಲ, ಆರಾಮ್ ಖುಷಿ ಖುಷಿಯಿಂದ ನಿಮಗೆ ಹೆಂಗೆ ಬೇಕು ಹಂಗೆ ಇರಾಕ ನಿಮಗಿಲ್ಲೇ ಸಾಧ್ಯ ಆಗಾಕತ್ತಿಲ್ಲ ಅಂತ ಅವರಿಗೆ ಅನ್ನಿಸ್ತತಿ. ಇಲ್ಲಿ ಭಾಳ ಜನರಿಗೆ ಒಬ್ರಿಗೊಬ್ರು ಭಾಳ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಅಂದರೆ ಒಬ್ರಿಗೊಬ್ರು ಇನ್ನೂ ಮಾತಾಡಬೇಕು, ಕಮ್ಯುನಿಕೇಷನ್ ಮಾಡ್ಕೋಬೇಕು, ಬೆಟ್ಟ ಆಗಬೇಕು, ಒಬ್ರಿಗೊಬ್ರು ತಿಳ್ಕೋಬೇಕು. ಈ ಎನರ್ಜಿಗೆ ಬರ್ಬೇಕಂದ್ರೆ ಅದು ಮತ್ತೆ ವಾಪಸ್ ಅದೊಂದು ಖುಷಿ ಬರಬೇಕು ನಿಮ್ಮ ರಿಲೇಷನ್ಶಿಪ್ ಒಳಗಂದ್ರೆ ಇನ್ನೂ ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕಂದ್ರೆ ಒಬ್ರೊಬ್ರು ಎಕ್ಸ್ಪ್ರೆಸ್ ಮಾಡ್ಕೋಬೇಕು, ಒಬ್ರೊಬ್ರನ್ನ ಭೇಟಿ ಆಗ್ಬೇಕು ಹಂಗೆ. ಯಾಕಂದ್ರೆ ಇಲ್ಲಿ the world ಬಂತು ಅಲ್ಲ, we are the world. So ಇಲ್ಲಿ ಪಾರ್ಟಿಸಿಪೇಷನ್ ಬಂತಿಲ್ಲಿ. ಸೊ ಜೊತೆಗೆ ಹೋಗಬೇಕು, ಜೊತೆಗೆ ಕೆಲವೊಂದು ಟೈಮ್ ಸ್ಪೆಂಡ್ ಮಾಡಬೇಕು, ಕ್ವಾಲಿಟಿ ಟೈಮ್. ಓಕೆ, ಕ್ವಾಂಟಿಟಿ ಎಲ್ಲ ನೀವು 5 ನಿಮಿಷ ಕಳೀತಿರೋ, 10 ನಿಮಿಷ ನೀವು ಜೊತೆಗೆ ಮಾತಾಡ್ತಿರೋ ಎದುರಿಗೆದುರಿಗೆ, ಓಕೆ, ಅದೇ ಅದು. ಬಟ್ ಯಾವ ರೀತಿ ಮಾತಾಡ್ತೀರಿ, ಯಾವ ರೀತಿ ನಿಮ್ಮನ್ನು ನೀವು ಫೀಲ್ ಮಾಡ್ಕೊತೀರಿ, it is very important. ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕಂತ ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ಯೋಚನೆ ಮಾಡ್ತಾ ಇದ್ದರು. ನಿಮ್ಮ ಜೊತೆಗೆ ಮೋಸ್ಟ್ಲಿ ಕಾಲ್ ಮಾಡಬೇಕು, ಫೋನ್ ಮಾಡಬೇಕು, ಅಥವಾ ನಿಮ್ಮನ್ನು ಬಂದು ಭೇಟಿ ಆಗಬೇಕು ಅಂತ ಏನೋ ಅನಿಸಿದ್ರು ದೂರನೂ ಇರ್ಬೋದು ನಿಮ್ಮ ವ್ಯಕ್ತಿ, ಲಾಂಗ್ ಡಿಸ್ಟೆನ್ಸ್ ಒಳಗೂ ಇರ್ಬೋದು ನೀವು ಭಾಳ ಜನ. ಬಟ್ ಅದನ್ನು ಪೋಸ್ಟ್ಪೋನ್ ಮಾಡ್ತಿದಾರೆ, ನೋಡೋಣ ಅಂತ, ನಾಳೆ ಮಾತಾಡಿದ್ರೆ ಆಯ್ತು, ನಾಳೆ ಮಾಡಿದ್ರೆ ಆಯ್ತು ಅಂತಂದು ಪೋಸ್ಟ್ಪೋನ್ ಮಾಡ್ತಂದು ಒಂದು ಎನರ್ಜಿ ಇಲ್ಲೇ ಕಾಣ್ತಾ ಐತಿ. 10 ನಂಬರ್ 10, 3, 5, 6, 15, 4, 11, 2, ಈ ನಂಬರ್ಸು ಭಾಳ ರಿಫ್ಲೆಕ್ಟ್ ಆಗ್ಯಾವ. ಸೊ ಒರಾಕಲ್ ಕಾರ್ಡ್ಸಿಂದ ನೋಡೋಣ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. So we are the world ಅಂತ ನೀವು ಕ್ಲೇಮ್ ಮಾಡ್ಕೋಬೋದು, ಪಾರ್ಟಿಸಿಪೇಷನ್ ಕ್ಲೇಮ್ ಮಾಡ್ಕೋಬೋದು ಇಲ್ಲಿ. Make the effort. Okay, effort ಹಾಕಬೇಕು ಅಂತ ಅನಿಸೈತಿ, ಬಟ್ ಅದನ್ನು ಆ್ಯಕ್ಷನ್ ಯಾಕಂದ್ರೆ ಬಾಟಮ್ ಆಫ್ that ಒಳಗೆ ಪೋಸ್ಟ್ಪೋನ್ಮೆಂಟ್ ಬಂದೈತಿ, ಹಾಗಾಗಿ ಒಂದು ಎಫರ್ಟ್ ಹಾಕ್ಬೇಕಂದ್ರೆ ಯೋಚನೆ ಮಾಡಿದ್ರು ನಿನ್ನೆ ರಾತ್ರಿ. ಓಕೆ, ಒಂದು ಏನೋ ಒಂದು ಮೂವ್ ಮಾಡ್ಬೇಕಂತಂದು. Good. Healing again, healing issues ಇದು ಭಾಳ ಸಲ ಬಂದೈತೆ ಅನಿಸ್ತೈತಿ. ಎಷ್ಟು ಒಂದ್ಸಲ ಒಂದು ರಿಲೇಷನ್ಶಿಪ್ ಒಳಗೆ ತೆಗ್ದಾಗೆಲ್ಲ ಭಾಳ ಸಲ ಬಂದೈತಿ. ವೀಡಿಯೋಸ್ ನೋಡಿರಿ, ಹಳೆ ಯಾರು ನೋಡ್ತಿದ್ದೀರಿ ದಿನ ಅವ್ರಿಗೆ ಗೊತ್ತಾಕತಿ. ಫ್ಯಾಮಿಲಿ ಇಶ್ಯೂ ಭಾಳ ಅಡ್ಡ ಆಗ್ತದಾವಿಲ್ಲೇ. ಒಂದವ್ರು ಏನು ಫ್ಯಾಮಿಲಿ ಇಶ್ಯೂಸ್ ಅಂದ್ರೆ ಅವ್ರನ್ನ ಸರಿ ಮಾಡೋಕ್ಕಾಗಲ್ಲ ಪೇರೆಂಟ್ಸನ್ನ, ನೀವು ಹಿಂಗಿರ್ರಿ ಹಿಂಗಿರ್ರಿ ಹಿಂಗಿರಿ ಅಂತಂದು. ಓಕೆ, ಯಾಕಂದ್ರೆ ಇಲ್ಲಿ ಕಂಡೀಷ್ನರ್ ಬಂದೈತಿ, ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಬಂದು ನಮ್ಮ ರೂಲ್ಸ್ ಹಿಂಗೆ ಅದಾವಪ್ಪ, ನಮ್ಮ ಮನ್ಯಾಗ ಹಿಂಗೈತೆ ಪದ್ಧತಿ, ನೀ ಹಿಂಗಾದ್ರೆ ಹೆಂಗೆ, ನೀ ಹಿಂಗೆ ಮಾಡ್ಕೊಂಡ್ರೆ ಹೆಂಗೆ, ನಮ್ಮ ಜಾತಿ ಅಡ್ಡಕತ್ತಿ, ನಿಮ್ದು ಅದು ಅಡ್ಡಕತ್ತಿ, ಹುಡುಗಿ ಹಿಂಗಿದ್ರೆ ಹೆಂಗೆ, ಹುಡುಗ ಹಿಂಗಿದ್ರೆ ಹೆಂಗೆ, ಎಲ್ಲ ಬರ್ತಾವಲ್ಲ ಹಿಂಗೆ. ಹಾಗಾಗಿ ಫ್ಯಾಮಿಲಿ ಇಶ್ಯೂಸ್ ಬರ್ತದಾವು. ಕೆಲವೊಂದು ಫ್ಯಾಮಿಲಿ ಅಂದ್ರೆ ಪೇರೆಂಟ್ಸ್ ಕಡೆಯಿಂದನೂ ನಿಮ್ಮ ರಿಲೇಷನ್ಶಿಪ್ಪಿಗೆ ನೀವು ದೂರ ಆಗಿರ್ಬೋದು. ಪೇರೆಂಟ್ಸ್ದೊಂದು ಫೋರ್ಸಿಗೆ ಅಥವಾ ಪೇರೆಂಟ್ಸಿಂದ ಒಂದು ಮರ್ಯಾದೆ ಉಳ್ಸಕ್ಕೆ ಅವ್ರಿಗೆ ಮನ್ಸಿಗೆ ನೋವು ಆಕತ್ತಲ್ಲ ಅನ್ನಂಗೆ. ಸೊ ಇಲ್ಲಿ ಏನಂದ್ರೆ ಪೇರೆಂಟ್ಸನ್ನ ಅವ್ರಿಗೆ ಫರ್ಗ್ಯೂ ಮಾಡ್ಬೇಕಿಲ್ಲ. ಪೇರೆಂಟ್ಸನ್ನ ಆಗಿದ್ದಾತಲ್ಲ ಆತ, ಅವ್ರಿಗೇನೋ ತಿಳಿದಿದ್ದು ಮಾಡ್ಯಾರ, ನಾನು ಅವ್ರನ್ನ ಕ್ಷಮಿಸ್ತೇನೆ, ನನ್ನ ಜೀವನ ನಾ ಏನು ಮಾಡ್ಕೊಂತೀನಿ, ಬಟ್ ಆ ಧೈರ್ಯ ಬರಂಗಿಲ್ಲ ಅದು ಅಷ್ಟು ಈಸಿಲಿ. ಓಕೆ, ಹಾಗಾಗಿನೂ ನಿಮ್ಗೆ ಇಲ್ಲಿ ಎಫರ್ಟ್ ಹಾಕಕ್ಕೆ ಅವ್ರು ಪೋಸ್ಟ್ಪೋನ್ ಮಾಡ್ತಿರ್ಬೋದು. Again 4 number, express your love. ಇಲ್ಲಿ ಮೇಕ್ ಅನ್ ಎಫರ್ಟ್ ಬಂತು, ಇಲ್ಲಿ ಎಕ್ಸ್ಪ್ರೆಸ್ your love ಅಂತ ಬಂದೈತಿ. ಎಕ್ಸ್ಪ್ರೆಸ್ your love ನೋಡ್ರಿ, ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅಂತಾರೆ, ಪೋಸ್ಟ್ಪೋನ್ ಆಕತಿ, ಏನೋ ಒಂದು ಅಡ್ಡ ಬರ್ತಾವೆ. ಬಟ್ ನಿನ್ನೆ ರಾತ್ರಿ ಯೋಚನೆ ಮಾಡಾಕತ್ತಿದ್ದೆ, I have to express, ನಾನು ಎಕ್ಸ್ಪ್ರೆಸ್ ಮಾಡಲಿ, ನಾನು ಹೇಳ್ಕೋಬೇಕು ನನ್ನ ಪ್ರೀತಿ ಏನೈತೆ ಅಂತ, ನಾನು ಅದಕ್ಕೊಂದು ಸ್ಟೆಪ್ ತೊಗೋಬೇಕಂತ ನಿನ್ನೆ ರಾತ್ರಿ ಯೋಚನೆ ಮಾಡಿದರು. So express your love, make the effort ಅಂತ ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಬೋದು. ಫ್ಯಾಮಿಲಿ ಇಶ್ಯೂಸ್ ಅದಾವು, ಓಕೆ, ಅದನ್ನು ಹೀಲ್ ಮಾಡ್ಕೊಳಕ್ಕಾಗಿ ಅವ್ರಿಗೆ ಧೈರ್ಯ ಬರಲಿ. Pay attention to the red flags. ಅವ್ರ ಜೀವನದಾಗ ನಿಮ್ಮಿಬ್ಬರ ನಡುವೆ ಏನು ರೆಡ್ ಫ್ಲ್ಯಾಗ್ಸ್ ಅಂತ ಬರ್ತದವಲ್ಲ, ಯಾರ ಕಡೆಯಿಂದ ನಿಮ್ಗೊಂದು ಡೇಂಜರ್ ಅನ್ನಿಸ್ತೈತಿ, ಇದರಿಂದ ನಮ್ಗೆ ಒಳ್ಳೇದಿಲ್ಲ, ನಮ್ಗೆ ನೆಗೆಟಿವ್ ಎನರ್ಜಿ ಅಂತ ಅನ್ನಿಸ್ತಾ ಐತಿ, ಸೊ ಅಂಥವ್ ಕಡೆ ಲಕ್ಷ್ಯ ಕೊಡಬೇಕಾಗೈತಿ ಅಂತ ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ಯೋಚನೆ ಮಾಡ್ತಾ ಇದ್ರು. ಅದರಿಂದ ಹೆಂಗೆ ತಪ್ಪಿಸ್ಕೋಬೇಕಂದ್ರೆ, ಅದರಿಂದ ನಾವು ಹೆಂಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ನಮ್ಮ ರಿಲೇಷನ್ಶಿಪ್ ಅಂತಲೂ ಯೋಚನೆ ಮಾಡ್ತಾಯಿದ್ರು. ಟ್ರಸ್ಟ್ ಐತಿ, ಓಕೆ, they trust you, ಭಾಳ ಟ್ರಸ್ಟ್ ಮಾಡ್ತಾರೆ ನಿಮ್ಮನ್ನ. ಓಕೆ, ಇದನ್ನು ಕ್ಲೇಮ್ ಮಾಡಿರಿ, ಟ್ರಸ್ಟ್. ಇದು ಟ್ರಸ್ಟ್ ಮಾಡ್ತಾರೆ ನಿಮ್ಮನ್ನ. ಆಮೇಲೆ ಇದು ಹೆಂಗಂದ್ರೆ ನಿಮ್ಮಿಬ್ಬರ ರಿಲೇಷನ್ಶಿಪ್ ನಿಮ್ಮಿಬ್ಬರಿಗೂ ಒಂಥರ ಟೆಸ್ಟ್ ಇದೆ. ನೀವು ಒಬ್ರ ಮೇಲೆ ಒಬ್ಬರ ಮೇಲೆ ಎಷ್ಟು ನಂಬಿಕೆಯಿಂದ ಇರ್ತೀರಿ, ಈಗ ದೂರ ಅದಿರೋ, ಎಲ್ಲಿರ್ತಿರೋ, ಮಾತಾಡೋದು ಬಿಟ್ಟಿರೋ, ಏನೇ ಆಗಲಿ, ಬಟ್ ಆ ವ್ಯಕ್ತಿ ಬಗ್ಗೆ ನಿಮ್ಗೆ ನಂಬಿಕೆ ಇರಬೇಕು. ಅವ್ರು ಮಾಡ್ತಿರೋದೊಂದು ಜೀವನದಾಗ ಏನೋ ಪ್ರೊಸೆಸ್ ಹೊಂಟಿರ್ತೈತಲ್ಲ ನಮ್ದು, ಅದಕ್ಕೆ ನಂಬಿಕೆ ಎಷ್ಟು ಇಟ್ಟಿರಿ. ಈ ಸಿಚುವೇಶನ್ ಏನು ಬಂದೈತಲ್ಲ ನಿಮ್ಗೆ, ಒಂದು ಫೇತ್ ಇಡ್ರಿ. ನಿಮ್ಗೊಂಥರ ಟೆಸ್ಟ್ ಅಂದ್ಕೊಳ್ರಿ ಇದು ನಿಮ್ಮ ರಿಲೇಷನ್ಶಿಪ್ಪಿಗೆ.
ನ್ಯೂ ಲವ್ ಕೆಲವೊಬ್ರಿಗಿಲ್ಲ ಅಂದ್ರೆ ನ್ಯೂ ಲವ್ ಅಂದ್ರೆ ಹೊಸದಾಗಿ ಮತ್ತೆ ನಿಮ್ಮ ಮೋಸ್ಟ್ಲಿ ಭಾಳ ದೂರ ಆಗಿರಿ, ಮಾತಾಡ್ಸೇ ಇಲ್ಲ, ಭಾಳ ತಿಂಗಳಾಗಿತ್ತು ರೀ, ಬಿಟ್ಟು ಹೋಗಿದ್ರು, ಏನೂ ಸುದ್ದಿನ ಗೊತ್ತಿದ್ದಿಲ್ಲ ಅಂದ್ರೆ ವಾಪಸ್ ಬರುವಂಥ ಚಾನ್ಸಸ್ ಇದೆ ಇರುವಂಥದ್ದು ಇದು. ಸೊ ನಿಮ್ಮನ್ನ ಇಲ್ಲಿ ನೆನೆಸ್ಕೊಳಕತ್ತಾರಲ್ಲ, ಅವಾಗ ಅವ್ರ ಮನಸ್ಸೊಳಗೆಲ್ಲ ಒಂದು ರೊಮ್ಯಾಂಟಿಕ್ ಫೀಲಿಂಗ್ಸ್ ನಿಮ್ಮ ಮೇಲೆ ಹುಡ್ತಾ ಐತಿ. ಸಿ ಅಗೇನ್ ಇಲ್ಲಿ ಬಾಟಮ್ ಆಫ್ the ಡೆಕ್ಕಿಗೆ getting to know each other ಬಂತು, ಇಲ್ಲಿ ಪಾರ್ಟಿಸಿಪೇಷನ್ ಬಂದೈತಿ. ಸೊ ಸೇಮ್ ಎನರ್ಜಿಲೇ ರಿಫ್ಲೆಕ್ಟ್ ಆಗ್ತಾ ಐತಿ. ಟ್ರಸ್ಟ್ ಅಂತ ನೀವು ಕ್ಲೇಮ್ ಮಾಡ್ಕೊಳ್ರಿ, ಎಕ್ಸ್ಪ್ರೆಸ್ ಹೇಳಿದಾಗಲೇ ಮೇಕ್ ಎಫರ್ಟ್ ಅದನ್ನು ಮಾಡಿರಿ. ಆಮೇಲೆ ನಿಮ್ಮ ಜೀವನದಾಗ ರೆಡ್ ಫ್ಲ್ಯಾಗ್ಸ್ ಏನದಾವ ಸ್ವಲ್ಪ ಪೇ ಅಟೆನ್ಷನ್, ಅದ್ರ ಕಡೆ ನೀವು ಇಲ್ಲಿ ಅಟೆನ್ಷನ್ ಕೊಟ್ಕೊಳ್ರಿ. ಯಾರು ಏನು ಮಾಡ್ತಿದಾರೆ ನಮ್ಮ ರಿಲೇಷನ್ಶಿಪ್ ಎಲ್ಲರೂ ಅಡ್ವೈಸ್ ಕೊಡ್ತಾರೆ, ಬಟ್ ಅದು ಕರೆಕ್ಟ್ ಎಷ್ಟು ತಪ್ಪು ಎಷ್ಟು ನೀವು ಯೋಚನೆ ಮಾಡೋಷ್ಟು ಬುದ್ಧಿ ನಿಮಗಿರ್ಬೇಕು. ಇಲ್ಲಿ ನಾವೆಲ್ಲ ಹೇಳ್ತಿದ್ದೀವಿ, ಬಟ್ ನಿಮ್ಮ ಜೀವನಕ್ಕೆ ಏನು ಅಳವಡಿಸ್ತತಿ, ಏನು ಸರಿ ಆಕತಿ ಅದನ್ನ ಅಷ್ಟೇ ತೊಗೋಬೇಕು. ಎಲ್ಲನೂ ಅಲ್ಲ, ನಿಮಗೂ ಇರ್ಬೇಕು. ನನ್ನ ಜೀವನದಾಗ ಹಿಂಗೆ ನಡೆದಿಲ್ಲ ಅಂದ್ರೆ ಇದನ್ನ ಈ ಪಾರ್ಟ್ ಆಫ್ the reading ನಂದಲ್ಲ, ಯಾಕೆ collective reading ಇದೆ. ಹೇಳಿದ್ದೆಲ್ಲಾನು ಅಂತ ಅದಕ್ಕೂ ನಿಮ್ಮ ಬುದ್ಧಿ ನೀವು ಉಪಯೋಗಿಸ್ಕೋಬೇಕು. ಡಿಸಿಷನ್ ಯಾವಾಗಲೂ ನೀವು ಮಾಡೋದು ಕಲಿಬೇಕು ಜೀವನದಾಗ. So like, share and subscribe ಮಾಡಿರಿ, ಕಮೆಂಟ್ ಮಾಡಿರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸೊ ಗೈಡೆನ್ಸ್ ಏನು ಬರ್ತೈತಿ ಅಂತ ನೋಡೋಣ ಅಂತ. Guidance for my angel guidance, divine guidance, universe messages, guardian angel messages for this relationship. ನಿನ್ನೆ ರಾತ್ರಿ ಅವ್ರ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರಲ್ಲ ಅದಕ್ಕೊಂದು ಗೈಡೆನ್ಸ್ ಕೊಡ್ರಿ. ಎಂಬ್ರೇಸ್. ನೀವಿಬ್ರು ಏನಿದ್ರಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ಬೋದು, ಬಟ್ ಇಬ್ಬರು ಒಂದು ಹಿಂಗೆ ಸೇರಿದ್ರಿ ಅಂದ್ರೆ, ಇಬ್ಬರು ಒಂದು ನಿಮ್ದೊಂದು ಕಾಂಬಿನೇಷನ್ ಆತಂದ್ರೆ ಇವು ಮಿಸ್ಸಿಂಗ್ ಪೀಸಸ್ನ ನೀವು ತುಂಬ್ತೀರಿ, ನಿಮ್ಮ ಜೀವನ ಒಂದು ಕಂಪ್ಲೀಷನ್ ಆಕತಿ ಅಂತ ಬಂದೈತೆ ನೋಡ್ರಿ. ಏನೇ ಇರಲಿ, ಇದೊಂದು ಟ್ರಸ್ಟ್ ಇಟ್ಕೊಳ್ರಿ ಇದು ನಿಮ್ದು ಈ ಲೈಫ್ ಬಗ್ಗೆ ಅಥವಾ ಈ ರಿಲೇಷನ್ಶಿಪ್ ಬಗ್ಗೆ. ನೀವು ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಿ, ಓಕೆ. ಅಗೇನು ಇಲ್ಲಿ ಬಂದಿದ್ದು ಟ್ರಸ್ಟ್ ಅಂತಲೇ ಬಂದೈತಿ. ನಿಮ್ದು ಏನು ಡ್ರೀಮ್ಸನ್ನ ನೀವು ನಾನು ರಿಯಾಲಿಟಿ ಒಳಗೆ ಬಾಗಲಿ, ನನ್ನ ಕನಸು ಕಾಣ್ತಿದ್ದೀನಿ, ಇದು ಕರೆಕ್ಟ್ ಆಗಲಿ, ಸರಿ ಆಗಲಿ, ನಿಜ ಜೀವನದಾಗ ಇದು ಬರಲಿ ಅಂತ ನೀವು ಅನ್ಕೊಳಕತ್ತಿದ್ರೆ ಟ್ರಸ್ಟ್ your heart ಅಂತ ಬಂದೈತಿಲ್ಲ. ಓಕೆ, ಅದನ್ನು ಟ್ರಸ್ಟ್ ಮಾಡಿರಿ, ಅದು ನಿಮ್ಗೆ ಗೈಡ್ ಮಾಡ್ತೈತಿ ನೀವೇನು ಮಾಡ್ಬೇಕು ಅನ್ನೋದನ್ನು.
Sacred union, honour and treasure your relationship for it is truly sacred. ನೀವೇನೀಗ ಈ ರಿಲೇಷನ್ಶಿಪ್ಪಿಗೆ ಒಂದು ಬೆಲೆ ಕೊಡ್ರಿ, ಟ್ರಸ್ಟ್ ಇಡ್ರಿ, ನಂಬಿಕೆ ಇಡ್ರಿ. ವ್ಯಕ್ತಿ ಮೇಲೆ ನಂಬಿಕೆ ಇಡ್ರಿ. ನಿಮ್ದು ಏನು ಜೀವನ ನಡಿತೈತಿ ಅದು ಆಗೋದೆಲ್ಲ ಒಳ್ಳೇದಕ್ಕೆ ಆಗ್ತೈತಿ, ಮುಂದೆ ಒಂದಿನ ಚೆನ್ನಾಗಿರ್ತೇವೆ ನಾವು ಅಂತಂದು ಟ್ರಸ್ಟ್ ಮಾಡಿರಿ. ಯಾಕಂದ್ರೆ ಇದು ಒಂದು ರಿಲೇಷನ್ಶಿಪ್ ಏನೈತಲ್ಲ ನಿಮ್ದು, ಅದು ಭಾಳ ಅಂದ್ರೆ ಭಾಳ ಒಂದು ಪವಿತ್ರವಾದಂಥದ್ದು ಐತಿ. ಓಕೆ, ಅದು ಯೂನಿಯನ್ ಆದಾಗ ನೀವಿಬ್ಬರು ಒಂದು ಜೊತೆ ಆದಾಗ ನಿಜವಾಗ್ಲೂ ಎಲ್ಲ ಕಷ್ಟಗಳನ್ನು ಯಾರ್ಯಾರಿಗಿಂತ ಪರಿಸ್ಥಿತಿ ಅವ್ರಿಗಷ್ಟೇ ಇದೆ. ಓಕೆ, ನಿಮ್ದು ಅಂದ್ರೆ ದೂರ ಆಗಿರಿ ಅಂತರಿಗೆ. ನೀವಿಬ್ಬರು ಮತ್ತೆ ಜೊತೆಗೆ ಬಂದ್ರಿ ನಿಂತ್ರಿ. ಯಾಕಂದ್ರೆ ಇಲ್ಲಿ ಬಂದು ನೋಡಿದ್ವಿ ಏನೇನು ಬಂದವು ಪ್ರಾಬ್ಲಮ್ ಅಂದ ನಿಂತಾಗ ಅದು ಎಷ್ಟು ಅದಕ್ಕೊಂದು ಬೆಲೆ ಇರ್ತೈತಿ ಅಂದ್ರೆ, ಅಥವಾ ನಿಮ್ಗೆ ಅದೊಂದು ಎಷ್ಟು ಎಸ್ ನನ್ನ ಜೀವನದಾಗ ಇದೊಂದು ಆಗ್ಬೇಕಾಗಿತ್ತು, ನನ್ನ ಜೀವನದಾಗ ಇನ್ನೇನು ನಾ ಕೇಳೋದಿಲ್ಲ ದೇವ್ರಿಗೆ ಅನಿಸುತ್ತಲ್ಲ, ಆ ಟೈಪ್ ಅಂದ್ರೆ ಇಲ್ಲಿ ಬಂದಿರೋದು ಅದು ಎಂಬ್ರೇಸ್ your ಅಂತ ಬಂತಲ್ಲ, ಅದು ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗುವಂಥ ಒಂದು ರಿಲೇಷನ್ಶಿಪ್ ಅಂತ ಅನಿಸುತ್ತೆ ನಿಮಗಿದು. ಇಲ್ಲಿ ನನಗೆ ವೇಟ್ ಮಾಡೋಕೆ ಇಷ್ಟ ಇಲ್ಲ, ಈ ವ್ಯಕ್ತಿ ಜೊತೆಗೆ ಇಷ್ಟ ಇಲ್ಲ ಅಂದ್ರೆ ನೋಬಡಿ ಸ್ಟಾಪಿಂಗ್ you. ನಿಮ್ಮನ್ನು ಯಾರೂ ನಿಂದ್ರಸೋಕೆ ಸಾಧ್ಯ ಇಲ್ಲ. ನಿಮಗೆಲ್ಲ ಫ್ರೀಡಮ್ ಐತಿ. ಹಾಗೂ ಅದಿರ್ ಕೆಲವೊಬ್ರು ಅನಿಸತಿ ಇಲ್ಲೇ ನೋಡ್ತಿರಾರ, ನಿಮಗೆ ಯಾರೂ ನನಗೆ ಈ ವ್ಯಕ್ತಿ ಬೇಕಾಗಿಲ್ರಿ, ಇಷ್ಟೆಲ್ಲ ನಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ಅಂದ್ರೂ ನಮ್ಗೆ ನಮ್ಮ ಜೊತೆಗೆ ಬಿಹೇವಿಯರ್ ಚೆನ್ನಾಗಿಲ್ಲ, ನನ್ನ ಮನಸ್ಸು ಒಪ್ಪಕತ್ತಿಲ್ಲ, ಯಾಕಂದ್ರೆ ಫಾಲೋ your desire ಅಂತ ಬಂದತಿಲ್ಲ. ಸೊ ನಿಮ್ಗೆ ಯಾರೂ ಇಲ್ಲಿ ಸ್ಟಾಪ್ ಮಾಡಕತ್ತಿಲ್ಲ. ನೀವು ನನಗಿದು ಬೇಡ ಅಂದ್ರೆ ಬೇಡ ಬಿಟ್ಟು ಮುಂದೆ ನಿಮ್ಮ ಜೀವನಕ್ಕೆ ನೀವು ಹೋಗುವಂಥ ದಾರಿ ನೋಡ್ಕೋಬೋದು ಅಂತನ ಕ್ಲಿಯರ್ ಕಟ್ಟಾಗಿ ಯಾರಿಗಾರ ಡೌಟ್ ಇತ್ತಂದ್ರೆ, ನಾ ಈ ರಿಲೇಷನ್ಶಿಪ್ನಾಗ ಇರ್ಬೇಕು, ನನಗೆ ಬೇಡ, ನನಗೆ ಇರಂಗೆ ಮನಸ್ಸಿಲ್ಲ, ಬಟ್ ಆ ವ್ಯಕ್ತಿ ನೀವು ಹಿಂಗೆ ಹೇಳಾಕತ್ತೀರಿ ಅಂತ ಅನ್ಸಿದ್ರೆ ನಿಮ್ಮ ಮನಸ್ಸು ಏನು ಹೇಳ್ತದೆ ಅದನ್ನು ಕೇಳ್ರಿ. Path is clear if you want to it to be. Okay, ನಿಮ್ಗೆ ಬೇಡ ಅಂತ ಬಿಟ್ಟು ಹೋಗ್ಬೇಕು ಅನ್ಸಿದ್ರೆ nobody stopping you, you can go, freedom. Okay, ನಿಮ್ಮ ಮನಸ್ಸಿಗೆ ಹೋಗಿ ನಾ ಈ ವ್ಯಕ್ತಿಗೇನೋ ಎಕ್ಸ್ಪ್ರೆಸ್ ಮಾಡಬೇಕು, ಬೇಕಾದ ಏನಾಕತ್ತ ಆಗಲಿ, just follow it, trust your intuitions. So someone has a deeper feelings for ಅಂದ್ರೆ than they are letting on. Okay, ನಿಮ್ಮ ಮೇಲೆ ಈ ವ್ಯಕ್ತಿ ಇದಾರಲ್ಲ ಭಾಳ ಅಂದ್ರೆ ನೀವು ಅನ್ಕೊಂಡಿದ್ಕಿಂತ ಜಾಸ್ತಿ ಡೀಪಾಗಿ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇಟ್ಕೊಂಡಾರಿಲ್ಲ. ಓಕೆ, ನೀವು ಅನ್ಕೊಂಡಿರ್ಬೋದು ಅವ್ರು ನಿಮ್ಮನ್ನೇನೋ ನೆಗ್ಲೆಕ್ಟ್ ಮಾಡ್ತಿದಾರ, ಮಾತಾಡ್ಸಕತ್ತಿಲ್ಲ, ಯಾಕಂದ್ರೆ ಪ್ರೊಸೆಸಲ್ಲಿ ಮನೆ ಒಳಗೆ ಕಿರಿಕಿರಿ ಅದಾವ ಅವರಿಗೆಲ್ಲೇ. ನಿಮ್ಮಿಂದ ದೂರ ಹೋಗಿರ್ಬೋದು, ಜವಾಬ್ದಾರಿಗಳದಾವು. ಸೊ ನೀವು ನಿಮ್ಮ ಮೇಲೆ ಒಂದು ಡೀಪ್ ಫೀಲಿಂಗ್ಸ್ ಅವ್ರಿಗೆ ಅದಾವು. ಓಕೆ, ಒಂದು ಸ್ಯಾಕ್ರೆಡ್ ಫೀಲಿಂಗ್ಸ್ ಅದಾವು, ಅಂದ್ರೆ ಒಂದು ಮರ್ಯಾದಿತ ಪವಿತ್ರವಾದಂಥ ಒಂದಿಷ್ಟು ನಿಮ್ಮ ಬಗ್ಗೆ ಭಾವನೆಗಳು ಅದಾವ ಆ ವ್ಯಕ್ತಿಗೆ. Okay, so this is a reading for today.
ಸೊ ಸ್ಯಾಕ್ರೆಡ್ ಯೂನಿಯನ್ ಅಂತ ಮಾಡಿರಿ. ಸೀಕ್ರೆಟ್ ಅಡ್ಮೈರರ್ ಅಂದ್ರೆ ನೀವು ಅವ್ರನ್ನ ಇಷ್ಟಪಡ್ತಿದ್ರಂದ್ರೆ ಮಾಡಿರಿ. ಮ್ಯಾನಿಫೆಸ್ಟೇಷನ್ ಮಿರಾಕಲ್ಸ್ ಆಗಲಿ ಅಂತಲೇ ಮಾಡಿರಿ. ಸೊ ನಿಮ್ಗೆ ಇಲ್ಲಿ ನಿಮ್ಮ ಜೀವನದಾಗ ಏನು ನಿಮ್ಮ ಎನರ್ಜಿ ಬೇಕು, ನಿಮ್ಮ ಜೀವನಕ್ಕೆ ನನಗೆ ಇದು ಎನರ್ಜಿ ಬೇಕು ಅಂದಾಗ ಅದನ್ನು ನೀವು ಕ್ಲೇಮ್ ಮಾಡ್ಕೊರಿ ಕಮೆಂಟ್ ಒಳಗೆ. Okay, so thank you for being with me. Awaken Tarot with Nikitha. ನಿಮ್ಗೆ ಇಲ್ಲಿ ಕನ್ನಡ ಒಳಗೆ ದಿನಾನ ಗೈಡೆನ್ಸ್ ಸಿಗ್ತಾ ಇದಾವು, ಮೆಸೇಜಸ್ ಸಿಗ್ತಾ ಐತಿ ಯೂನಿವರ್ಸ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ, ಸೊ ಟ್ಯಾರೋ ಕಡೆಯಿಂದ, ಒರಾಕಲ್ ಕಾರ್ಡ್ಸಿಂದ, ಎಲ್ಲರ ಕಡೆಯಿಂದ ಸಿಗ್ತೈತಿ. ನೋಡಿಕೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿರೋಕೆ ಟ್ರೈ ಮಾಡಿರಿ. ಓಕೆ, ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Personal reading ಬೇಕನ್ನೋರು ವಾಟ್ಸಪ್ಪಿಗೆ message ಮಾಡ್ಕೊಳ್ರಿ. ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅನ್ನೋರು ಪರ್ಸ್ನಲ್ ರೀಡಿಂಗ್ ತೊಗೊಂಡು ನಿಮ್ಮ ಮುಂದೆ ಹೆಜ್ಜೆ ಇಡ್ರಿ. ನಿಮ್ಮ ಡಿಸಿಷನ್ ನೀವು ಮಾಡ್ಕೊಳ್ರಿ. ಓಕೆ, ನಾವು ಹೇಳಿದ್ದನಲ್ಲ, ಇಲ್ಲಿ ಏನು ಪರಿಸ್ಥಿತಿ ನಾವು ಹೇಳ್ತೀವಿ, but decision is always yours. Okay, desired ಯಂತ್ರ ಯಾರಿಗೆ ಬೇಕು? ನಮ್ಗೊಂದು ಡಿಸೈರ್, ನಮ್ಮ ರಿಲೇಷನ್ಶಿಪ್ ಸರಿ ಇಲ್ಲರಿ, ಸರಿ ಮಾಡ್ಕೋಬೇಕ್ರಿ. ಸೊ ಅದಕ್ಕಾಗಿ ನಿಮ್ಗೆ ಯಂತ್ರಗಳು ಸಿಗ್ತಾವೆ. ಸೊ ಕೊಡಲಾಕತ್ತದ, ಕೊಡಕ್ಕೆ ಕೊಡ್ತೇವೆ ನಾವು. ನನಗೊಂದು ಜಾಬ್ ಸಿಗಾಕತ್ತಿಲ್ಲ, ಎಸ್, ನಾವು ಯಂತ್ರ ತೊಗೋಬೋದು, ನಿಮ್ಗೆ ಹೆಲ್ಪ್ ಮಾಡ್ತದದ. ನನ್ನ ಫೈನಾನ್ಸ್ ಒಳಗೆ ನನಗೆ ಪ್ರಾಬ್ಲಮ್ ಆಗ್ತೈತಿ, ನಮಗೆ ಮಕ್ಳು ಆಗಕತ್ತಿಲ್ಲ, ಹಿಂಗೆ ನಿಮ್ಮ ಏನೇನೋ ಜೀವನದಾಗ ಇರ್ತಾವಲ್ಲ, ಅದಕ್ಕೊಂದೊಂದು ಯಂತ್ರಗಳನ್ನು ನೀವು ನಿಮ್ಮ ಜೊತೆಗೆ ಇಟ್ಕೊಂಡ್ರೆ ನಿಮ್ಮ ಜೀವನಕ್ಕೆ ಒಂದು ಸ್ವಲ್ಪ ಬೂಸ್ಟಿಂಗ್ ಎನರ್ಜಿ ಬರ್ತೈತಿ. ಯೂನಿವರ್ಸ್ ಮತ್ತು ಅದಕ್ಕೆ ನಿಮ್ಗೊಂದು ಎಕ್ಸ್ಟ್ರಾ ಎನರ್ಜಿ ಸಿಗ್ತತಿ. ಓಕೆ, ಸೊ ಯಾರ್ಯಾರಿಗೆ ಬೇಕವರು ಪರ್ಸ್ನಲ್ಲಾಗಿ ಅಥವಾ ವಾಟ್ಸಪ್ಪಿಗೆ DM ಮಾಡಿರಿ. ಓಕೆ, ಸೊ ನಾಳೆ ಮತ್ತೆ ಭೇಟಿಯಾಗೋಣಂತ. ಅಲ್ಲಿವರೆಗೂ take care of yourself and be happy always. Thank you.